ನಿಮ್ಮ ಅಪ್ಪ ಎಲ್ಲದ ತೋರಿಸ್ಕೊಟ್ಟೇನ್ರ, ಇವ ನಮ್ಮ ಅಪ್ಪತ್ತೆ ತೋರಿಸ್ಕೊಟ್ಟೇನ್ರ, ನೀವ ಹೆಚ್ಚ
ಆಹಾ. ಬರೀ ತೋರಿಸ್ತಾರ
ಅಂದಾರಿಲ್ರಿ, ನೀವ ಹೆಚ್ಚತ್ತೆ ರೇಖಾಬಾಯಿ ಅವ್ರು ಹೇಳ್ಯಾರ ಈ ಮಾತ.
ಹೌದು.
ಇವತ್ತ ನಿಮ್ಮ ಅಪ್ಪ
ಎಲ್ಲಿದಾನ ತೋರಿಸ್ರ?
ಎಲ್ಲಿದ ಅಂತ ತೋರಿಸ್ಕೊಡು ಅಂತ ಹೇಳ್ಯಾರ.
ಹೌದು.
ಏ ಪಂಚಭೂತ ಪಂಚ ತನ್ಮೇತ್ರ ಹುಟ್ಟ ಸೀನಿ ಕೇಳಪಾರ. ಆ ಪುರುಷ ಅಂತ ನನ್ನ ಕರದಾರ,
ಪುರುಷ ಕರದಾರ,
ಪುರುಷ ಅಂತ ನನ್ನ ಕರದಾರ, ಹಾಡಿ ಹೇಳುವೆ ಆಧಾರ. ತಿಂಡಿ ಅಂತ ಬಂದವರ ಹೆಂಡಿ ಹಾಕುತ್ತ ಹೋಗ್ಯಾರ. ತಿಂಡಿ ಅಂತ ಬಂದವರ ಹೆಂಡಿ ಹಾಕಿ ಹೋಗ್ಯಾರ.
ಎದಕ ಬರತೆ ಗೆದ್ದೆ ಬಾರ, ಎದಕ ಬರತೆ ಹುಡುಗೆ ಬಾರ, ಹಾಗೆ ಬಂದೇನೆ ತಯ್ಯಾರ. ತಿಂಡಿ ಅಲ್ತ ಬಂದವರ ಎಲ್ಲಿ ಹಾಕಿ ಹೋಗ್ಯಾರ. ತಿಂಡಿ ಅಲ್ತ ಬಂದವರ ಎಲ್ಲಿ ಹಾಕಿ ಹೋಗ್ಯಾರ.
ಜಗತ್ತೆಲ್ಲ ಪ್ರಳಯವಾದರು ಇರತ್ತಿದ್ದೋ ಅಜರಾಮರ. ಏ ಹುಟ್ಟು ಸಾವು ನನಗಿಲ್ಲ ಗೆಳತಿ, ಬರದ ಇಟ್ಟು ಆಧಾರ. ಅದಕ್ಕ ಸಿದ್ದಪ್ಪಣ್ಣ ಇಲ್ಲಿ ನಮ್ಮ ಅಪ್ಪಗೆ ಹೆಂಗಂದಾರಪ್ಪ ಕೇಳಿದ್ರ, ಜಗತ್ತು ಎಲ್ಲ ಪ್ರಳಯವಾದರು.
ಏನಾಗಿದೆ ಮಂಜುಣ್ಣ? ಹೆಂಗಂದಾರು? ಹಾ ಹಾ
ಜಗತ್ತಂದ್ರ ಈ ಜಗತ್ತೆಲ್ಲ ಐಕ್ಯ ಅಂದ್ರ ಇದಷ್ಟು ಪ್ರಳಯ ಆಗತ್ತೆ, ಎಲ್ಲ ಪ್ರಳಯ ಆತ ಏನು ಇರಂಗಿಲ್ಲ.
ಹೌದೌದು.
ಜಗತ್ತೆಲ್ಲ ಪ್ರಳಯವಾದರು ನಮ್ಮಪ್ಪ ಅಜರಾಮರವಾಗಿದಾನ.
ಅಜರಾಮರವಾಗಿ.
ಹದಿನೆಂಟು ಪುರಾಣದ ಹಿಂಗ ಬದಾರ, ಅಜರಾಮರವಾಗಿದಾನು.
ಹಾ.
ಅವನಿಗೆ ಹುಟ್ಟುಗಳಿಲ್ಲ, ಸಾವುಗಳಿಲ್ಲ.
ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ,
ಕಣ್ಣಿಗೆ ನೋಡ್ತಂದ್ರ ಕಣ್ಣಿಗೆ ಕಾಣಂಗಿಲ್ಲ, ಹಿಡ್ಕೋತಂದ್ರ ಸಿಗಂಗಿಲ್ಲ, ಬುದ್ಧಿಗೆ ನಿಲ್ಕಂಗಿಲ್ಲ.
ನಿಲಕಾಗಿಲ್ಲ. ಹೌದಾ?
ಕಣ್ಣಿಲ್ಲದ ನೋಡ್ತಾನ, ಕಾಲಿಲ್ಲದ ನಡಿತಾನ.
ಹೌದಾ?
ಹಂಗ ಹದಿನೆಂಟು ಪುರಾಣದೊಳಗ ಪರಮಾತ್ಮ ಅಂತಕ್ಕಂಥ ಹಿಂಗ ಅವ್ಯಕ್ತವಾಗಿ ಅದಾನ.
ಅದಾರ ಅದ.
ಹೌದಿಲ್ಲ?
ಹಾ.
ಅದಕ್ಕೆ ಹೇಳಿದ್ರ ಅವರು, ನಿಮ್ಮ ಅಪ್ಪ ಎಲ್ಲದ ತೋರಿಸ್ಕೊಟ್ಟೇನ್ರ, ಇವ ನಮ್ಮ ಅಪ್ಪತ್ತೆ ತೋರಿಸ್ಕೊಟ್ಟೇನ್ರ, ನೀವ ಹೆಚ್ಚ
ಏನಂತ? ಬರೀ ತೋರಿಸ್ತಾರ
ಅಂದಾರಿಲ್ರಿ, ನೀವ ಹೆಚ್ಚತ್ತೆ ರೇಖಾಬಾಯಿ ಅವ್ರು ಹೇಳ್ಯಾರ ಈ ಮಾತ.
ಹೌದು.
ಇವತ್ತ ನಿಮ್ಮ ಅಪ್ಪ
ಎಲ್ಲಿದಾನ ತೋರಿಸ್ರ?
ಎಲ್ಲಿ ಅಂತ ತೋರಿಸ್ಕೊಡು ಅಂತ ಹೇಳ್ಯಾರ ಅವ್ರು.
ಹೌದು.
ಹೌದಿಲ್ಲ?
ಕರಿ ಅವ್ರನ್ನ ಇಲ್ಲಿ,
ಒಟ್ಟ ಮಾತು ಹೇಳ್ತಾನ ಹೆಂಗ?
ಅವ್ರ ಸ್ಟೇಜ್ ಕರಿ ತೋರ್ಸೋನು. ಅವ ನಾ ತೋರ್ಸೋದು ಹೆಂಗ ಗೊತ್ತ? ಕರಿ ಅವ್ರನ್ನ ಇಲ್ಲಿ ಮೊದಲು.
ಯಾಕಂದ್ರ ನಾ ನಿಮಗ ಯಾಕಂದ್ರ ನಮ್ಮ ಜೋಡಿ ಯಾವಕ್ ಬೀಳಾಕ್ ಹೋಗ್ಬ್ಯಾಡ್ರಿ.
ಹಾ ಹೌದೌದು.
ಯಾವಾಗ ಬಿದ್ರಪ್ಪ ಅಂದ್ರ ಯಾವಾರ ಬ್ಯಾರೆ ಅದಾವು.
ಹಾ ಹ್ಯಾಂಗ ಮತ್ತೆ ಎಷ್ಟೋ ಮಂದಿ ಎತ್ಕೊಂಡ್ ಸತ್ತಾರ.
ಹೌದಿಲ್ಲ?
ಹಾ ಹೌದ.
ಯಾಕಂತ ಕೇಳಿದ್ರ ಶರೀರದೊಳಗ ಗಂಡಿನ ಅಂಶ ಬಾಳ ಅದ.
ಹಾ
ಒಂದು ಕಾಲಕ್ಕ ಹೇಳಿದ್ರವ್ರು ಶರೀರದಿಂದ ಎಷ್ಟೋ ಮಂದಿ ಹುಟ್ಟ್ಯಾರು, ಶರೀರ ಇಲ್ಲಾರ್ದ ನಿಮ್ಮ ಅಪ್ಪ ಯಾವದಾನು ಎಲ್ಲಿದಾನು ತೋರಿಸು ಅನ್ನೋ ಮಾತು ಹೇಳ್ಯಾರ್ತಾವೆಲ್ಲ ಕೇಳಿರಿ.
ಹಾ ಕೇಳಿರಿ ಕೇಳಿರಿ.
ಹೌದಿಲ್ಲ?
ಹಾ
ಈ ಊರಾಗ ಶರೀರ ಇಲ್ದ ನಿಮ್ಮ ಅಪ್ಪ ಎಲ್ಲಿ ಅಂತ ತೋರಿಸ್ಕೊಟ್ಟೆಂದ್ರ ನೀನ ಹೆಚ್ಚು ಅನ್ನೋ ಮಾತಂದಾರ ಅವ್ರು.
ಅಂದಾರ ಅಂದಾರಲ್ಲ.
ಹೌದಿಲ್ಲ?
ಹಾ
ನಿನಗ ಒಂದ ಉದಾಹರಣೆ ಹೇಳ್ತಾನ.
ಹೆಂಗ?
ಮುಂದಿನ ಪಾಳ್ಯಕ್ಕೆ ಬಂದ ಕೇಸಿಂದ ಏನ ಹಾಡವ್ರು ಹೇಳ್ತಿರೋ ಏನ್ ಮಾತಾಡೋ ಮಾಸ್ತರ್ ಹೇಳ್ತಿರೋ, ಯಾಕಂದ್ರ ನೀ ಅವ್ರ ಹೆಂಗ್ ಮಾಡಾಕತ್ತಾರ ಕೊಡೋದನ್ ಸಿದ್ದಪ್ಪಣ್ಣ.
ಹಾ ಹಾ ಹೆಂಗ್ ಮಾಡತ್ತಾರು?
ಒಬ್ರು ಟೇರಿಂಗ್ ಹಿಡಿಯಾಕತ್ತಾರ, ಒಬ್ರು ಕ್ಲಚ್ ತಿಳಿಯಾಕತ್ತಾರ, ಒಬ್ರು ಗೇರ್ ಹಾಕಾಕತ್ತಾರ, ಒಬ್ರು ರೇಸ್ ಮಾಡಾಕತ್ತಾರ.
ಹಾ ಹಾ ಒಬ್ಬರ ಗೇರ್ ಹಾಕಾಕತ್ತಾರ. ಹಂಗ ಮಾಡ್ಬ್ಯಾಡ್ರಿ. ಹೌದೌದು.
ಇದು ಗಾಡಿ ಹೋಗಿ ಕೇಸಿಂದ ಡೈರೆಕ್ಟ್ ಗೋಲಬಾವಿ ಮುಟ್ಟಂಗಿಲ್ಲ. ಹಿಂಗ್ ಮಾಡಿದ್ರಂದ್ರ ಯಾರು ಪರ್ಫೆಕ್ಟ್ ಹೊಡಿತಿರೋ ಒಬ್ರು ಹೊಡೀರಿ, ಅಟ್ರು ಸರಳ ಊರಿಗೆ ಹೊಕ್ಕಿರಿ.
ಹಾ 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 ಹೋಗ್ತೀರಿ.
ಹೌದಿಲ್ಲ?
ಹಾ
ಈ ಜೇಮ್ಗಿ ಹುಡುಗ ನೋಡಿ ಡ್ರೈವಿಂಗ್ ಅವ, ರೇಸ್ ತುಳಿಯವನ ಅವ, ಕ್ಲಚ್ ತುಳಿಯವನ ಅವ, ಗೇರ್ ಹಾಕವನ ಅವ, ಗಾಡಿ ಓಡ್ಸವನ ಅವ.
ಹಾ ಹಾ ಹೌದಾ?
ಹೌದಿಲ್ಲ?
ಹಾ
ಹಿಂಗ ಮಾಡೋ ಕುಬಿ ಇತ್ತಂದ್ರ ಮಾತಾಡ್ರಿ.
ಮಾತಾಡ್ರಿ.
ಹೌದಿಲ್ಲ?
ಹಾ
ಅದಕ್ಕೆ ನೀವು ಏನ್ ಮಾಡ್ತೀರ ಮಾಡ್ರಿ, ಅಷ್ಟ್ರು ಕುಡಿಯಾರ ತುಳಿರಿ, ಏನಾರ ಮಾಡಿ ಚೆನ್ನಾಗಿ ಊರಿಗೆ ಹೋಗ್ರಿ.
ಹಾ
ಅದಕ್ಕೆ ನಾ ಕೇಳಾಕತ್ತದ ಏನಪ್ಪಾ ಅದಕ್ಕೆ ಕೇಳಿದ್ರ, ಶರೀರ ಇಲ್ಲಾರ್ದ ಗಂಡ ಮಗ ಯಾವದಾನ ಎಲ್ಲಿದಾನ ತೋರಿಸ್ಕೊಡು ಅಂದಾರ.
ಹೆಂಗ ಅಂದಾರ ಅಂದಾರ.
ಹೌದಿಲ್ಲ?
ಹಾ ಏನಂತ?
ನಿನಗೊಂದು ಮಾತು ಹೇಳ್ತಾನ, ಶರೀರ ಇಲ್ಲಾರ್ದ ಇಂಥವ ನಮ್ಮ ಅಪ್ಪದ ಅಂತ ತೋರಿಸ್ಕೊಡ್ತಾನ.
ಹಾ ಹಾ
ಹೌದಿಲ್ಲ? ಅವ ಗಂಡ ಅನ್ನುವಂಗ ಪುರಾಣದಾಗ ಕೊಡ್ತಾನ.
ಹಾ
ಮುಂದಿನ ಪಾಳ್ಯಕ್ಕೆ ಬಂದ ಕೇಸಿಂದ ಆತ್ಮ ಇಲ್ಲಾರದ ಶರೀರದಿಂದ ಹುಟ್ಟಬೇಕ, ಆತ್ಮ ಇರಬಾರ್ದು.
ಹೆಂಗ? ಶರೀರ.
ಎಲ್ಲಾರ ಗಾಯತ್ರಿ ನೂರು ಮಂದಿ ಶರೀರದಿಂದ ಹಡ್ದಾಳು, ಪಾರ್ವತಿ ದೇವಿ ಶರೀರದಿಂದ ಹಡ್ದಾಳು, ಹಿಂಗಿಲ್ಲ.
ಹಾ ಹಾ ಹಾ
ಆಕೆ ಸತ್ತಿರ್ಬೇಕು, ಸತ್ತಿರ್ತಕ್ಕಂಥವ್ರು ಆತ್ಮ ಇರಬಾರ್ದು. ಆ ಸತ್ತ ಶರೀರದಿಂದ ಹುಟ್ಟ್ಯಾರ ಅನ್ನುವಂಗ ಪುರಾಣ ಕೊಟ್ರ ವಜ್ರಮಟ್ಟಿ ಗ್ರಾಮದೊಳಗೆ ನೀವೇ ಹೆಚ್ಚ.
ಹಾ ಹೆಚ್ಚ ಎಲ್ಲಂದ್ರ ಹೋಗುವ ಯಾಕಂದ್ರ ಹತ್ತತ್ ನಿನಗ ಹುಚ್ಚ.
ಹೌದಿಲ್ಲ?
ಹೌದಾ?
ಹೆಂಗ ಕೇಳು, ಶರೀರ ಇಲ್ಲಾರ್ದ ನಮ್ಮ ಅಪ್ಪ ಯಾವಪ್ಪ ಅಂತ ಕೇಳಿದ್ರ ಅಗ್ನಿದೇವ.
ಹೆಂಗ? ಯಾರ? ಹಾ ಹಾ
ಅಗ್ನಿದೇವ ಶರೀರ ಐತೇನೋ?
ಇಲ್ಲ ಇಲ್ಲ ಇಲ್ಲ.
ಶರೀರ ಇಲ್ಲ.
ಹಾ ಹೌದು.
ಹೌದಿಲ್ಲ? ಒಂದಾಯ್ತು.
ಹಾ
ಆ ನಾ ಯಾರು ಹೇಳ್ತಾರ ಮುಂದಿನ ಪಾಳ್ಯಕ್ಕೆ ಬಂದು ನೀ ಬರೀ ಒಂದ ಹೇಳು, ನಾ ಯಾರು ಹೇಳ್ತಾರ ನೀ ಒಂದ ಹೇಳ.
ಒಂದ ಹೇಳ ಕಡಿ.
ಹೌದಿಲ್ಲ?
ಹಾ
ಅಗ್ನಿದೇವ ಉರಿತಾನ, ಎಷ್ಟೋ ಮಂದಿಗೆ ಬೆಳಕು ನೀಡಾನ, ಎಷ್ಟೋ ಮಂದಿಗೆ ಅನ್ನ ಕೊಟ್ಟಾನ.
ಹಾಕ್ಯಾಲ ಹಾಕ್ಯಾಲ.
ಅಗ್ನಿದೇವಗ ಶರೀರ ಇಲ್ಲ.
ಹೌದಾ?
ಶರೀರ ಇಲ್ಲ ನಮ್ಮಪ್ಪ ಅಗ್ನಿದೇವ ಅದಾನ.
ಅದಾನ ಅದಾನ.
ಹೌದಿಲ್ಲ?
ಹಾ
ಇನ್ನ ಇನ್ನೊಂದು ಯಾರು ಇಲ್ಲಿ ಏನು ನೀವು ನಿಂತಿರ್ ನೋಡಿ ಸದ್ಯಕ್ಕ ನಮ್ಮ ಅಪ್ಪ ಬರೀ ಒಂದು ಹಿಂದ ಪರ್ದಾ ಕಟ್ಟಿದಕ್ಕಾಗಿ ಗಾಳಿ ಬೀಸುವಲ್ಲ ನಿಮಗ ಜಳ ಮೈ ತುಂಬ ಹೆಂಗ ನೀವು ಉರ್ಕೊಂಡ್ ನೀರ್ ಬರಾಕತ್ತಾವ.
ಯಾರಿಪ್ಪ? ಎಲ್ಲಿ ಬೇಕಾದ್ರೆ ನೀರು ಬರಾಕತ್ತಾವ.
ಹೌದಿಲ್ಲ?
ಹಾ.
ನಮ್ಮ ಅಪ್ಪ ಒಮ್ಮೆ ಬರ್ರತೆ ಬೀಸಿದ ನಿಮ್ಗೆ ಎಷ್ಟು ಸುಖ ಶಾಂತಿ ಆಗತ್ ನೋಡು. ಯಾರು? ವಾಯುದೇವ.
ಹಾ.
ವಾಯುದೇವ ಗಾಳಿ, ಗಾಳಿ ವಾಯುಪುತ್ರ ಏನದ ನೋಡು.
ಗಾಳಿ ಹಾ.
ಇವ ಶರೀರ ಇಲ್ದನ ಗಾಳಿ ಬೀಸ್ತದ, ವಾಯುದೇವ ಇವ ಗಂಡ ಮಗ.
ಹೌದಾ?
ಹೌದಿಲ್ಲ?
ಹಾ.
ಇವಕ್ಕ ಎರಡಕ್ಕೂ ಅಗ್ನಿದೇವಾಗ ಮತ್ತು ವಾಯುದೇವಾಗ ಶರೀರ ಇಲ್ಲ.
ಇಲ್ಲ.
ಮುಂದಿನ ಪಾಳ್ಯಕ ಬಂದ ಕೆಸಿಂದ ನಿನ್ನ ಸತ್ತ ಶರೀರ ಅದ್ರೊಳಗ ಆತ್ಮ ಇರಬಾರ್ದ.
ಹಾ. ಇರಬಾರ್ದ.
ಸತ್ತ ಶರೀರದಿಂದ ಸತ್ತಿರ್ತಕ್ಕಂಥ ಶರೀರದಿಂದ ಇಂಥವ್ರ ಹುಟ್ಟ್ಯಾರ್ತೇವೆ ಹೇಳು, ಇವತ್ತು ನೀನ ಹೆಚ್ಚ.
ಹೇಳು. ಹೆಚ್ಚ.
ಹೌದಿಲ್ಲ?
ಹಾ.
ಯಾಕಂದ್ರ ನನ್ನ ಜೋಡಿ ಯಾಕಂದ್ರ ವಾದ ಮಾಡಕ್ ಹೋಗ್ಬ್ಯಾಡ್ರಿ.
ಆ ಚೋಟ ಮೆಣಸಿನ್ಕಾಯಿ ಇದ್ದಂಗಿದೆ.
ಹೌದಿಲ್ಲ?
ಎಲ್ಲಿ ಇಡ್ತೈತೆ ಅಲ್ಲಿ ಎಲ್ಲಿ ಬಗಲ್ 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 ಉರಿಯಾಕ ಚಲೋ ಆಕತಿ.
ಯಾಕಂದ್ರ ನಾವ್ ಇಲ್ಲಿ ಮಟ್ಟ ಯಾಕೆ ಸಮ ತಕೊಂಡ್ ನೀವ ತಿಳ್ಕೊರಿ.
ಅಷ್ಟ.
ಹೌದಿಲ್ಲ?
ಹಾ.
ಹೇಳಿದ್ರು ಅವರು ಏನಾರ ಮಾತಾಡಕ್ ಹೋಗ್ಬ್ಯಾಡ್ರಿ, ನಮ್ ತಲಿ ಕರ್ತಾವಂದ್ರ ಮಾಸ್ತರ್ಗಳು ತಲಿ ಒಟ್ಟ ಕೆಡ್ಸೋಳಕ್ ಹೋಗ್ಬ್ಯಾಡ್ರಿ.
ಏನಂತ? ತಲೆ ಕರ್ದಾವತ್ತ. ಅದನ್ನೇ ಕೆಡ್ಸ್ಕೊತೀರಿ.
ವಿಷಯ ಏನದ ಅದನ್ನ ಮಾತಾಡ್ರಿ.
ಹೌದಾ?
ತಲಿ ಯಾಕೆ ಕೆಡ್ತಾವು?
ಅವೇ ಕರ್ತಾವ.
ಅದು ಇದ್ದದ ಇದ್ದಂಗ ಹೇಳಲೆ ತಲಿ ಕೆಡ್ತಾವ.
ಹಾ, ಅದೇನಂತಾರ ಎದ್ದಕ್ಕಿದ್ದಂಗ ಹೇಳ್ರಿ, ಎದ್ದು ಬಂದು ಎಲ್ಲೋ ಎಲ್ಲೋ ಒಂದಂಗ ಆತತ್ತ.
ಏಯ್ ಹಂಗಲ್ಲ, ಯಾಕಂತ ಕೇಳಿ ಶಾನ್ಯಾರ್ದ ತಿಳ್ಕೊತಾರ ಅಷ್ಟೇ, ಒತ್ತಿ ಒತ್ತಿ ಹೇಳುವಂತ ಅವಶ್ಯಕತೆ ಇಲ್ಲ.
ಹಾ. ಹಾ.
ಹೌದಿಲ್ಲ?
ಹಾ.
ಕೇಳಿ ಹೆಂಗ, ಜಗತ್ತೆಲ್ಲ ಪ್ರಳಯವಾದರು ಇರತಿದ್ದೋ ಅಜರಾಮರ.
ಹೆಂಗ್ರಿಪ್ಪ? ಹೌದು.
ಏ ಹುಟ್ಟು ಸಾವು ನನಗಿಲ್ಲ ಗೆಳತಿ, ಬರದ ಇಟ್ಟು ಆಧಾರ. ಕೆದರಿ ಹಾಕೊಂಡಿರಿ ಕ್ಯಾರ,
ಅದರೇ ಹಾಕೊಂಡಿದ್ದ ಕ್ಯಾರ.
ಕೆದರಿ ಹಾಕೊಂಡಿರಿ ಕ್ಯಾರ, ಉರ್ದರಣ ಸವರಿಲ್ಲ ನೀರ.
ಹಾಕೊಂಡ್ ಬರಕ್ ಅಲ್ಲ ನೀರ್ ಅನಿಸ್ತಾರ, ಅದು ಉರಿದು ಉರಿದನ.
ತಿಂಡಿ ಅಂತ ಬಂದವರ ಹೆಂಡಿ ಹಾಕಿ ಹೋಗ್ಯಾರ. ತಿಂಡಿ ಅಂತ ಬಂದವರ ಹೆಂಡಿ ಹಾಕುತ್ತ ಹೋಗ್ಯಾರ.
ಎದಕ ಬರತ್ತೆ ಗೆಳತೆ ಬಾರ, ಎದಕ ಬರತ್ತೆ ಲಡಕೆ ಬಾರ, ಹಾಗೆ ಬಂದಿನಿ ತಯ್ಯಾರ. ತಿಂಡಿ ಅಂತ ಬಂದವರ ಎಣ್ಣೆ ಹಾಕಿ ಹೋಗ್ಯಾರ. ತಿಂಡಿ ಅಂತ ಬಂದವರ ಎಣ್ಣೆ ಹಾಕಿ ಹೋಗ್ಯಾರ.
ಏ ಮೋದ ತಾಲೂಕ ನಂದು
ನಂದು ನಂದು
ಇರವುದು ಜಂಬಿಗೆ ಊರ. ಏ ಬೀರಲಿಂಗ ಬಂದ ನೆನದನು ಭಕ್ತರಿಗಾದ ಆಸರ. ಏ ಆ ಕಂದ ಬಸವನ ಕವನ ಕೇಳಿದರ,
ಗುರುವ ಬಸವನ ಕವನ ಕೇಳಿದರ,
ಕವಿಗಾರ ಬಸವನ ಕವನ ಕೇಳಿದರ ವೈರಿ ಮ್ಯಾಳಿಗೆ ಬರ್ತದ ಬ್ಯಾವರ ಬ್ಯಾವರ ಬ್ಯಾವರ.
ಬೆವರ ಬೆವರ.
ವರ್ಷಗೊಳಕ್ ಅರಿವ್ಯಾರ ಕೊಡೋರಿ.
ಅದ ಇತ್ಲ ಇದೇ ಕೊಟ್ಟಿಲ್ಲ ಖರ್ಚಿಪ.
ತಿಂಡಿ ಅಂತ ಬಂದವರ ಹೆಂಡಿ ಹಾಕಿ ಹೋಗ್ಯಾರ. ತಿಂಡಿ ಅಂತ ಬಂದವರ ಹೆಂಡಿ ಹಾಕುತ್ತ ಹೋಗ್ಯಾರ.
ಎದಕ ಬರತೆ ಗೆಳತಿ ಬಾರ, ಎದಕ ಬರತೆ ಲಡಕೆ ಬಾರ, ಹಾಗೆ ಬಂದಿದೆ ತಯ್ಯಾರ. ತಿಂಡಿ ಎಲ್ತ ಬಂದವರ ಎಲ್ಲಿ ಹಾಕಿ ಹೋಗ್ಯಾರ. ತಿಂಡಿ ಎಲ್ತ ಬಂದವರ ಎಲ್ಲಿ ಹಾಕಿ ಹೋಗ್ಯಾರ.
ಆ ಹಡದ ತಪ್ಪಿಗಾಗಿ ತಾಯಿ,
ಹಣದ ತಪ್ಪಿಗಾಗಿ ತಾಯೇ.
ಹಡದ ತಪ್ಪಿಗಾಗಿ ತಂದೆ ಕಣ್ಣೀರ ಸುರಿಸಬಾರದು.
ಹೌದೌದು.
ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು.
ಹಣದ ತಪ್ಪಿಗಾಗಿ ತಾಯೇ, ಹಣದ ತಪ್ಪಿಗಾಗಿ ತಂದೆ, ಕಲೇರ ತುರಸಬಾರದು. ಬಡತನದ ಮನೆ ಒಳಗ ಎಲ್ಲ ಹುಟ್ಟಬಾರದು. ಬಡತನದ ಮನೆ ಒಳಗ ಎಲ್ಲ ಹುಟ್ಟಬಾರದು.